ಮಕ್ಕಳೇನಾದರೂ ತುಂಬ ಹಠ ಮಾಡ್ತಾ ಇದ್ರೆ, ಊಟ ಮಾಡದಿರುವಂಥದ್ದು, ನಿದ್ದೆಯಲ್ಲಿ ಎದ್ದೆದ್ದು ಕೂರುವಂಥದ್ದು, ಇಂತಹ ಸಮಸ್ಯೆಗಳೇನೇ ಇದ್ರೂ ಅವರು ಬಂದು ಬುಧವಾರ ದಿವಸ ಇಲ್ಲಿ ಚಂಡಿಕೇಶ್ವರನಿಗೆ ಪೂಜೆ ಸಾಮಾನು ಮತ್ತು ಕಡಲೆಪುರಿಯನ್ನು ತಗೊಬಂದು ಇಲ್ಲಿ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ ಆ ಒಂದು ಪುರಿಯನ್ನು ಅವರು ಸೇವನೆ ಮಾಡೋದ್ರಿಂದ ಆ ಒಂದು ಚಂಡಿಯಿಂದ ಅವ್ರಿಗೆ ನಿವಾರಣೆ ಆಗುತ್ತೆ. ಮಾತೃಹತ್ಯಾ ದೋಷ ಇರ್ಬೋದು, ಪಿತೃಹತ್ಯಾ ದೋಷ ಇರ್ಬೋದು, ಸ್ತ್ರೀ ಹತ್ಯಾ ದೋಷ ಇರ್ಬೋದು, ತಂದೆ ತಾಯಿಗಳಿಂದ ಶಾಪಕ್ಕೆ ಒಳಗಾಗಿರುವಂಥದ್ದು, ಸ್ತ್ರೀ ಶಾಪಕ್ಕೆ ಒಳಗಾಗಿರುವಂಥದ್ದು, ಇಂತಹ ಸಮಸ್ಯೆಗಳಿಂದ ಪರಿಹಾರ ಆಗ್ತಾರೆ ಮತ್ತು ದೇಹದಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಯಾವುದಾದ್ರೂ ವಿಶೇಷ ಪರೀಕ್ಷೆಗಳನ್ನು ಬರೆಯುವಾಗ, ನೀಟ್ ಇರ್ಬೋದು, CET ಇರ್ಬೋದು, IAS, KAS ಅಂಥ ಪರೀಕ್ಷೆಗಳನ್ನು ಬರೆಯುವಾಗ ಇಲ್ಲಿ ಶುಕ್ರವಾರ ದಿವಸ ಬಂದು ತಾಯಿಗೆ ಸಂಕಲ್ಪ ಮಾಡಿಕೊಂಡು 7 ಶುಕ್ರವಾರ ದಿವಸ ಪೂಜೆ ಮಾಡಿಕೊಂಡು 7 ತುಪ್ಪದ ದೀಪ ಮತ್ತು ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ಹೋಗೋದ್ರಿಂದ ಅವರು ಆ ಒಂದು ಪರೀಕ್ಷೆಯಲ್ಲಿ ಅಭಿವೃದ್ಧಿಯನ್ನು ಪಡೀತಾರೆ. ಮತ್ತು ಅದೇ ರೀತಿಯಲ್ಲಿ ಸ್ವಂತ ಉದ್ಯೋಗಗಳನ್ನು ಮಾಡುವಂಥವರು ಸಮೇತ ಇಲ್ಲಿ ಬಂದು ದೇವಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗೋದ್ರಿಂದ ಅದರಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾರೆ.